ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ರಾಮಕೃಷ್ಣ ಸಿಡಿ. ಈಗ ವಾರ್ತೆಗಳ ವಿವರ.
Syed Ali Kishkindha black man black man Syed Ali ಇವನು ಸೈತಾನ್ ಇದ್ದಂಗೆ. ಸೈತಾನ್ ಬಾಯಿಯಲ್ಲಿ ಕುರಾನ್ ಪಠಣ ಹಾಕಕ್ಕೆ ಸಾಧ್ಯನೇ ಇಲ್ಲ. ಅದೇ ರೀತಿ ನಿನ್ನೆ ಒಂದು ಹೇಳಿಕೆಯನ್ನು ನೋಡಿದೆ ನಾನು. ಸೈತಾನ್ ಸೈತಾನ್ನಲ್ಲಿ ಕುರಾನ್ ಪಠಣ, ಅಬಾಬಾಬಾಬ, ದೆವ್ವದ ಬಾಯಿಯಲ್ಲಿ ಭಗವದ್ಗೀತೆ, ದೆವ್ವದ ಬಾಯಿಯಲ್ಲಿ ಭಗವದ್ಗೀತೆ ಬರಕ್ಕೆ ಸಾಧ್ಯನಾ? ಇವನು ಯಾವಾಗಾದರೂ ಸತ್ಯ ಹೇಳಿದಾನೆ? ಜನ ಎಲ್ಲ ನಿರೀಕ್ಷಣೆ ಮಾಡ್ತಾ ಇದ್ದಾರೆ. ಸೈಯದ್ ಅಲಿ ಇವತ್ತು ಆ ಚಾನಲ್ ಯಾಕೆ ಮಾಡ್ಕೊಂಡ್ರೆ ಬ್ಲಾಕ್ ಮೇಲ್ ಮಾಡೋಕೆ, ಅಧಿಕಾರಿಗಳಿಗೆ, ಕೆರೆಗಳಿಗೆ, ಅದಕ್ಕೆ ಇದಕ್ಕೂ ಅದು ವೈಯಕ್ತಿಕ ಮಾಡ್ಕೊಂತಿದ್ದ. ಈ ಹಿಂದೆನೂ ಹೊಸಪೇಟೆ ಸ್ಟಾರ್ ಅಂತೇಳಿ ಒಂದು ಡೂಪ್ಲಿಕೇಟ್ ಪತ್ರಿಕೆ ಮಾಡಿದ್ದ. ಅದ್ರಾಗ ನಮ್ಮ ಸಮಾಜದ ಮುಖಂಡರಿಗೆ ಬ್ಲಾಕ್ ಮೇಲ್ ಮಾಡ್ದ, ಪಾದ ಪೂಜೆ ಆತು, ಸುಧಾರಿಸಿದ, ಮತ್ತೆ ಹಂಗೆ ಪುನಃ ಮಾಡೋ ಸ್ಟಾರ್ಟ್ ಮಾಡ್ದ. ಕೆಲೋಜಿ ಸಂತೋಷಿಂದ ಪಾದ ಪೂಜೆ ಆಯಿತು. ಈಗ ಅತಿ ಶೀಘ್ರದಲ್ಲೇ ನಮ್ಮದು ಪಾದ ಪೂಜೆ ಆಗ್ತೈತೆ ಚುನಾವಣೆ ಸಂದರ್ಭದಲ್ಲಿ. ಇವನು ಬ್ರೋಕರ್, ಇವನು ಹಾದರಗಿತ್ತಿ ಕೆಲಸ. ನಮ್ಮ ಸಮಾಜದಾಗ ಏನಂತಾರ, ಮುನಾಫಿಕ್, ಮುನಾಫಿಕ್ಕಿಂದ ಶೈಲಿ ಒಂದು. ಹಂಗಾಗಿ ಇವನಿದು ಯಾವುದು ಸತ್ಯ ಇರೋದಿಲ್ಲ. ಶಾಮೀದ್ ಮನಿಯಾರ್ ಮದ್ವೆ ಮಾಡ್ಕೊಂಡಾನ ಅಲ್ಲಿ, ನೀನ್ ಯಾವನು ಕೇಳಕ್ಕ? ನಮ್ಮ ಕುಟುಂಬದವ್ರು ಕೇಳ್ಬೇಕು. ಹೋದ ವಿಡಿಯೋ ಹಿಡ್ಕೊಂಡ ಕಳಿಲ್ಲ, ನೀನ್ ಸೈನ್ ಮಾಡಿದ್ದೆ, ನೀನ್ ಸೈನ್ ಮಾಡಿದ್ದೆ, ನೀನ್ ಸೈನ್ ಮಾಡಿದ್ದೆ. ಏ ಕೋರ್ಟ್ ಐತೆ, ಕೋರ್ಟ್ ಐತೆ. ಏ ಬ್ರೋಕರ್, ಬ್ರೋಕರ್ಗಿರಿ ಬಿಡು. ಯಾವಾಗ್ಲಿಂದ ಬ್ರೋಕರ್ಗೆ ಅದೇ ನಾವು ಜೀವನ ಪೂರ್ತಿ ಅದೇ ಆತನ. ಸತ್ರ ಸ್ವರ್ಗ ನೋಡೋದಕ್ ನೋಡು, ವಯಸ್ಸಾಗೈತೆ, ನರ್ಕದಾಗಿರ್ತಕ್ಕಂಥ ಕೆಲ್ಸಗಳು ಬಿಡು. ನಮ್ಗೆ ಗೊತ್ತೈತೆ ಏನ್ ಮಾಡ್ಬೇಕು ಏನಿಲ್ಲ ಅಂತೇಳಿ. ನೀನೇನು ಹಾಸಿಗೆ ಹಾಕ್ಸಕ್ ಬಂದಿದ್ದೇನು? ಏಯ್ ಬ್ರೋಕರ್, ಏ ಮುನಾಫಿಕ್, ಧೈರ್ಯ ಇದ್ರೆ ಚುನಾವಣೆ ಎದುರ್ಸು, ಚುನಾವಣೆ ಎದುರ್ಸಿ ಬಾ, ನನ್ನ ಅಪೋಸಿಟ್ ನಿಂದ್ರು ಅದಕ್ಕಂತಾರ. ಏನ್ ಸ್ವಲ್ಪ ಕುಡಿಯೋದ್ ಬಿಟ್ಟಂಗ ಇದ್ದೀನಿ. ನಿನ್ನೆ ನೋಡ್ದೇವ್ ನಾನು ವಿಡಿಯೋ, ಒಂದ್ ಸ್ವಲ್ಪ ಸ್ವಲ್ಪ ಮಕ ಇದಿತ್ತು, ಏನ್ ರಾತ್ರಿ ಕುಡ್ದಿದ್ದು ಇನ್ನ ಇಳ್ದಿದ್ದೇನಿಲ್ಲ ಗೊತ್ತಿಲ್ಲ. ಕುಡಿಯೋದ್ ಬಿಡು, ನೀನ್ ನನಗೇನ್ ಹೇಳ್ತಿ? ಅಲ್ಲ ಅಲ್ಲ, ನನಗೆಲ್ಲ ಗೊತ್ತೈತೆ, ನೀವು ಬ್ರೋಕರ್ಗೆ ಮಾಡ್ಕೊಂಡ್ ದುಡ್ಕಂತ ಇದೆಯಲ್ಲ. ನಮ್ ಕುಟುಂಬ ಹೆಂಗು ನಾವ್ ಹೆಂಗ ಅಂಬೋದು ಎಲ್ಲ ಇಡೀ ಗಂಗಾವತಿಗೆ ಗೊತ್ತೈತೆ. ನಿಂದ ಹೇಳು ಬ್ರೋಕರ್ಗೆ ಮಾಡೋದು, ಅವ್ರಿಗೆ ಮದ್ವೆ ಮಾಡ್ಕೊಂಡಾರೇನ್, ಇವ್ರ ಮದ್ವೆ ಮಾಡ್ಕೊಂಡಾರೇನ್, ಅವ್ರ ಹೆಂಗ ಏನ್ ಮಾಡ್ಬೇಕು? ಇವ್ರ ಏ ಬ್ರೋಕರ್ಗೆ ನಿನ್ ನೀನು ನೋಡ್ಕ.
ಚುನಾವಣೆ ಎದುರ್ಸೋದು ನೋಡು, ಅದು ಬಿಟ್ಟು ಬರೇ ಬ್ರೋಕರಿಗೆ ಏನು ಅವ್ರಿಗೆ ಮಾಡ್ಬೇಕು, ಅವ್ರ ಅಷ್ಟು ತೋಲಿ ಕೊಡ್ಬೇಕು, ಬರೀ ಹೊಡ್ಕೊಳೋದೇನು? ಅವೆಲ್ಲ ಪಾಪದ ದುಡ್ಡು ಬಿಡು, ದುಡಿಯೋದು. ನೀನ್ ಏನೈತಿ ಏನಿಲ್ಲ, ನಿನ್ ಚರಿತ್ರೆ ಇಡೀ ಗೊತ್ತೈತೆ. ಹಾಗಾಗಿ ಇವನೊಬ್ಬ ರೌಡಿ ಶೀಟರ್ ಇದ್ದಾನೆ. ಇವನ್ ಚುನಾವಣೆ ಸಂದರ್ಭದಲ್ಲಿ ಯಾವುದಾದ್ರೂ ಮಾಡ್ಲಿಕ್ಕೆ ಹೇಸೋದಿಲ್ಲ. ಇವನಿಂದ ನನಗೂ ಜೀವದ್ದೇನೈತಲ್ಲ ಭಯ ಇದೆ, ಯಾವಾಗಾದ್ರೂ ಏನಾದ್ರೂ, ಯಾಕಂದ್ರೆ ಎಲ್ಲ ಜೈಲಿಗೆ ಹೋಗಿ ಬಂದಿರತಕ್ಕಂಥ ವ್ಯಕ್ತಿ. ಹಂಗಾಗಿ ಈಗಾಗಲೇ ನಾನು ಎಸ್ ಪಿ ಸಾಹೇಬರಿಗೆ ಮತ್ತು I G ಸಾಹೇಬ್ರಿಗೆ ಭೇಟಿಯಾಗಿ ಒಂದು ಪತ್ರವನ್ನು ಕೊಟ್ಟು ಬರ್ತೀನಿ. ಯಾಕಂದ್ರೆ ನಾವು ಒಬ್ಬ ಲೀಡ್ರು, ಕ್ವಾಲಿಟಿ ಇರ್ತಕ್ಕಂಥ ಲೀಡ್ರು. ಇವ್ನಂಗೆ ಬ್ರೋಕರ್ಗೆ ರೌಡಿ ಶೀಟ್ರು ಹತ್ತತ್ತು ಸಲ ಸೋತು ಸುಣ್ಣ ಆಗಿ ಬರೀ ಮಂದಿಗೆ ಸೋಲ್ಸ್ತಕ್ಕಂಥದ್ದು ವ್ಯಕ್ತಿ. ಇವನಿಂದ ಏನೈತಲ್ಲ, ನಾನು ಚುನಾವಣೆ ಸ್ಪರ್ಧೆ ಮಾಡಿದ ಸಂದರ್ಭದಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಮಾಡ್ಲಿಕ್ಕೂ ಹೇಸೋದಿಲ್ಲ. ಯಾರಾದರೂ ದುಡ್ಡು ಕೊಟ್ಟರೆ ಅಪೋಸಿಷನ್ ಅವರು ನನಗೆ ಕೊಲೆ ಮಾಡ್ತಕ್ಕಂಥನು ಇವನು ಹೇಸೋದಿಲ್ಲ. ಹಾಗಾಗಿ ಪೊಲೀಸ್ ಇಲಾಖೆಯವರು ಇವನ ಮೇಲೆ ನಿಗಾ ಇಡಬೇಕಂತೇಳಿ ನಾನು ಕಳಕಳಿಯಿಂದ ಕೇಳ್ಕೊಳ್ತೇನೆ.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.